ನೋಡಿ, ಅಲ್ಲಿ ಇಡಿಯಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಅವರು A1 ಆಗಿದ್ದಾರೆ. ಅವರ ಶ್ರೀಮತಿ ಅವರು ಕೂಡ ಅಕ್ಯೂಸ್ಡ್ ಆಗಿದ್ದಾರೆ. ಲೋಕಾಯುಕ್ತ ನಡೀತಾ ಇದೆ, ಇಡಿ ನಡೀತಾ ಇದೆ. ಇಡಿಯಲ್ಲಿ ಈಗಾಗಲೇ ಸುಮಾರು 900 ಫ್ಲ್ಯಾಟ್ಗಳು ಬಿನಾಮಿಗಳಂತೇಳಿ ಪ್ರೂವ್ ಆಗಿದೆ. ಮಾಧ್ಯಮಗಳಿಗೆ ಅವರು ಬಿಡುಗಡೆ ಮಾಡಿದ್ದಾರೆ. ಸುಮಾರು ನಾನೇನು ಸಾವಿರಾರು ಕೋಟಿ ಸ್ಕ್ಯಾಮ್ ಅಂತ ಹೇಳಿದ್ದೀನಿ, ಅದನ್ನು ಇಡಿ ಅವರು ಬಯಲಿಗೆಳಿತಾ ಇದ್ದಾರೆ. ಹಾಗಾಗಿ ಇಡಿ ಭಾಳ ಗಂಭೀರವಾಗಿ ಮಾಡ್ತಾ ಇರೋ ಕಾರಣ ನನಗನ್ಸಿರೋ ಮಟ್ಟಿಗೆ ಲೋಕಾಯುಕ್ತ ಇಡಿದು ನೋಡಿಕೊಂಡು ಮುಂದೆ ತೀರ್ಮಾನಗಳೇನಾದರೂ ಆಗ್ಬೋದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಇದು ಜಯ ಅನ್ನೋ ಮಟ್ಟಕ್ಕೆ ನಿಂತಿದೆ. ಯಾಕಂದ್ರೆ ಸಿಬಿಐಗೆ ಹೋಗ್ಲಿಲ್ಲ, ತಪ್ಪೇ ಇಲ್ಲ.
ಇಡಿ ಅಲ್ಲ, ಇಡಿ ಈಗ ಆಲ್ರೆಡಿ 900 ಫ್ಲ್ಯಾಟ್ಗಳು ಮಾಡಿದ್ದಾರೆ. ಇನ್ನೂ ಸಾವಿರಾರು ಫ್ಲ್ಯಾಟ್ಗಳು ಮಾಡೋದಿದೆ. ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ. ಹಾಗಾಗಿ ಆವಾಗಲೇ ಅವರು ವಿಜಯೋತ್ಸವ ಮಾಡೋ ಅವಶ್ಯಕತೆ ಇಲ್ಲ, ಬೇರೆ ಉತ್ಸವ ಮಾಡ್ತಾರೆ ಅವರು.
ಸರಿ,
ಈಗಾಗಲೇ ಒಂದು ಮಾತನ್ನು ಹೇಳಿದ್ದಾರೆ ಅವರು, ನಮ್ಮ ವಾಟಾಳ್ ನಾಗರಾಜ್ ಅವರು, ಸಿದ್ದರಾಮಯ್ಯ ಅವ್ರನ್ನ ಅರೆಸ್ಟ್ ಮಾಡಿದರೆ 1 ಕೋಟಿ ಜನ ಜೈಲ್ಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. 1 ಕೋಟಿ ಜನ ಹೋಗ್ತಾರೋ, ಸಿದ್ದರಾಮಯ್ಯ ಅವರು ಒಬ್ಬರೇ ಜೈಲ್ಗೆ ಹೋಗ್ತಾರೋ, ಅದನ್ನು ಮುಂದೆ ನೀವು ನೋಡ್ತೀರ ಅಷ್ಟೇ. ನೋಡಿ, ಅಲ್ಲಿ ಇಡಿಯಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಅವರು A1 ಆಗಿದ್ದಾರೆ. ಅವರ ಶ್ರೀಮತಿ ಅವರು ಕೂಡ ಅಕ್ಯೂಸ್ಡ್ ಆಗಿದ್ದಾರೆ. ಲೋಕಾಯುಕ್ತ ನಡೀತಾ ಇದೆ, ಇಡಿ ನಡೀತಾ ಇದೆ. ಇಡಿಯಲ್ಲಿ ಈಗಾಗಲೇ ಸುಮಾರು 900 ಫ್ಲ್ಯಾಟ್ಗಳು ಬಿನಾಮಿಗಳಂತೇಳಿ ಪ್ರೂವ್ ಆಗಿದೆ. ಮಾಧ್ಯಮಗಳಿಗೆ ಅವರು ಬಿಡುಗಡೆ ಮಾಡಿದ್ದಾರೆ. ಸುಮಾರು ನಾನೇನು ಸಾವಿರಾರು ಕೋಟಿ ಸ್ಕ್ಯಾಮ್ ಅಂತ ಹೇಳಿದ್ದೀನಿ, ಅದನ್ನು ಇಡಿ ಅವರು ಬಯಲಿಗೆಳಿತಾ ಇದ್ದಾರೆ. ಹಾಗಾಗಿ ಇಡಿ ಭಾಳ ಗಂಭೀರವಾಗಿ ಮಾಡ್ತಾ ಇರೋ ಕಾರಣ ನನಗನ್ಸಿರೋ ಮಟ್ಟಿಗೆ ಲೋಕಾಯುಕ್ತ ಇಡಿದು ನೋಡಿಕೊಂಡು ಮುಂದೆ ತೀರ್ಮಾನಗಳೇನಾದರೂ ಆಗ್ಬೋದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಇದು ಜಯ ಅನ್ನೋ ಮಟ್ಟಕ್ಕೆ ನಿಂತಿದೆ. ಯಾಕಂದ್ರೆ ಸಿಬಿಐಗೆ ಹೋಗ್ಲಿಲ್ಲ, ತಪ್ಪೇ ಇಲ್ಲ.
ಇಡಿ ಅಲ್ಲ, ಇಡಿ ಈಗ ಆಲ್ರೆಡಿ 900 ಫ್ಲ್ಯಾಟ್ಗಳು ಮಾಡಿದ್ದಾರೆ. ಇನ್ನೂ ಸಾವಿರಾರು ಫ್ಲ್ಯಾಟ್ಗಳು ಮಾಡೋದಿದೆ. ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ. ಹಾಗಾಗಿ ಆವಾಗಲೇ ಅವರು ವಿಜಯೋತ್ಸವ ಮಾಡೋ ಅವಶ್ಯಕತೆ ಇಲ್ಲ, ಬೇರೆ ಉತ್ಸವ ಮಾಡ್ತಾರೆ ಅವರು.
ಸರಿ,
ಈಗಾಗಲೇ ಒಂದು ಮಾತನ್ನು ಹೇಳಿದ್ದಾರೆ ಅವರು, ನಮ್ಮ ವಾಟಾಳ್ ನಾಗರಾಜ್ ಅವರು, ಸಿದ್ದರಾಮಯ್ಯ ಅವ್ರನ್ನ ಅರೆಸ್ಟ್ ಮಾಡಿದರೆ 1 ಕೋಟಿ ಜನ ಜೈಲ್ಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. 1 ಕೋಟಿ ಜನ ಹೋಗ್ತಾರೋ, ಸಿದ್ದರಾಮಯ್ಯ ಅವರು ಒಬ್ಬರೇ ಜೈಲ್ಗೆ ಹೋಗ್ತಾರೋ, ಅದನ್ನು ಮುಂದೆ ನೀವು ನೋಡ್ತೀರ ಅಷ್ಟೇ. ನೋಡಿ, ಅಲ್ಲಿ ಇಡಿಯಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಅವರು A1 ಆಗಿದ್ದಾರೆ. ಅವರ ಶ್ರೀಮತಿ ಅವರು ಕೂಡ ಅಕ್ಯೂಸ್ಡ್ ಆಗಿದ್ದಾರೆ. ಲೋಕಾಯುಕ್ತ ನಡೀತಾ ಇದೆ, ಇಡಿ ನಡೀತಾ ಇದೆ. ಇಡಿಯಲ್ಲಿ ಈಗಾಗಲೇ ಸುಮಾರು 900 ಫ್ಲ್ಯಾಟ್ಗಳು ಬಿನಾಮಿಗಳಂತೇಳಿ ಪ್ರೂವ್ ಆಗಿದೆ. ಮಾಧ್ಯಮಗಳಿಗೆ ಅವರು ಬಿಡುಗಡೆ ಮಾಡಿದ್ದಾರೆ. ಸುಮಾರು ನಾನೇನು ಸಾವಿರಾರು ಕೋಟಿ ಸ್ಕ್ಯಾಮ್ ಅಂತ ಹೇಳಿದ್ದೀನಿ, ಅದನ್ನು ಇಡಿ ಅವರು ಬಯಲಿಗೆಳಿತಾ ಇದ್ದಾರೆ. ಹಾಗಾಗಿ ಇಡಿ ಭಾಳ ಗಂಭೀರವಾಗಿ ಮಾಡ್ತಾ ಇರೋ ಕಾರಣ ನನಗನ್ಸಿರೋ ಮಟ್ಟಿಗೆ ಲೋಕಾಯುಕ್ತ ಇಡಿದು ನೋಡಿಕೊಂಡು ಮುಂದೆ ತೀರ್ಮಾನಗಳೇನಾದರೂ ಆಗ್ಬೋದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಇದು ಜಯ ಅನ್ನೋ ಮಟ್ಟಕ್ಕೆ ನಿಂತಿದೆ.
ಯಾಕಂದ್ರೆ ಸಿಬಿಐಗೆ ಹೋಗ್ಲಿಲ್ಲ, ತಪ್ಪೇ ಇಲ್ಲ.
ಇಡಿ ಅಲ್ಲ, ಇಡಿ ಈಗ ಆಲ್ರೆಡಿ 900 ಫ್ಲ್ಯಾಟ್ಗಳು ಮಾಡಿದ್ದಾರೆ, ಇನ್ನೂ ಸಾವಿರಾರು ಫ್ಲ್ಯಾಟ್ಗಳು ಮಾಡೋದಿದೆ, ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ. ಹಾಗಾಗಿ ಆವಾಗಲೇ ಅವರು ವಿಜಯೋತ್ಸವ ಮಾಡೋ ಅವಶ್ಯಕತೆ ಇಲ್ಲ, ಬೇರೆ ಉತ್ಸವ ಮಾಡ್ತಾರೆ ಅವರು.
ಸರಿ,
ಈಗಾಗಲೇ ಒಂದು ಮಾತನ್ನು ಹೇಳಿದ್ದಾರೆ ಅವರು, ನಮ್ಮ ವಾಟಾಳ್ ನಾಗರಾಜ್ ಅವರು, ಸಿದ್ದರಾಮಯ್ಯ ಅವ್ರನ್ನ ಅರೆಸ್ಟ್ ಮಾಡಿದರೆ 1 ಕೋಟಿ ಜನ ಜೈಲ್ಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. 1 ಕೋಟಿ ಜನ ಹೋಗ್ತಾರೋ, ಸಿದ್ದರಾಮಯ್ಯ ಅವರು ಒಬ್ಬರೇ ಜೈಲ್ಗೆ ಹೋಗ್ತಾರೋ, ಅದನ್ನು ಮುಂದೆ ನೀವು ನೋಡ್ತೀರ ಅಷ್ಟೇ. ನೋಡಿ, ಅಲ್ಲಿ ಇಡಿಯಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಅವರು A1 ಆಗಿದ್ದಾರೆ, ಅವ್ರ ಶ್ರೀಮತಿ ಅವರು ಕೂಡ ಅಕ್ಯೂಸ್ಡ್ ಆಗಿದ್ದಾರೆ. ಲೋಕಾಯುಕ್ತ ನಡೀತಾ ಇದೆ, ಇಡಿ ನಡೀತಾ ಇದೆ. ಇಡಿಯಲ್ಲಿ ಈಗಾಗಲೇ ಸುಮಾರು 900 ಫ್ಲ್ಯಾಟ್ಗಳು ಬಿನಾಮಿಗಳಂತೇಳಿ ಪ್ರೂವ್ ಆಗಿದೆ. ಮಾಧ್ಯಮಗಳಿಗೆ ಅವರು ಬಿಡುಗಡೆ ಮಾಡಿದ್ದಾರೆ. ಸುಮಾರು ನಾನೇನು ಸಾವಿರಾರು ಕೋಟಿ ಸ್ಕ್ಯಾಮ್ ಅಂತ ಹೇಳಿದ್ದೀನಿ, ಅದನ್ನು ಇಡಿ ಅವರು ಬಯಲಿಗೆಳಿತಾ ಇದ್ದಾರೆ. ಹಾಗಾಗಿ ಇಡಿ ಭಾಳ ಗಂಭೀರವಾಗಿ ಮಾಡ್ತಾ ಇರೋ ಕಾರಣ ನನಗನ್ಸಿರೋ ಮಟ್ಟಿಗೆ ಲೋಕಾಯುಕ್ತ ಇಡಿದು ನೋಡಿಕೊಂಡು ಮುಂದೆ ತೀರ್ಮಾನಗಳೇನಾದರೂ ಆಗ್ಬೋದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಇದು ಜಯ ಅನ್ನುವಂಥದ್ದು, ಯಾಕಂದ್ರೆ ಸಿಬಿಐಗೆ ಹೋಗ್ಲಿಲ್ಲ, ತಪ್ಪೇ ಇಲ್ಲ.
ಇಡಿ ಅಲ್ಲ, ಇಡಿ ಈಗ ಆಲ್ರೆಡಿ 900 ಫ್ಲ್ಯಾಟ್ಗಳು ಮಾಡಿದ್ದಾರೆ, ಇನ್ನೂ ಸಾವಿರಾರು ಫ್ಲ್ಯಾಟ್ಗಳು ಮಾಡೋದಿದೆ, ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ. ಹಾಗಾಗಿ ಆವಾಗಲೇ ಅವರು ವಿಜಯೋತ್ಸವ ಮಾಡೋ ಅವಶ್ಯಕತೆ ಇಲ್ಲ, ಬೇರೆ ಉತ್ಸವ ಮಾಡ್ತಾರೆ ಅವರು.
ಸರಿ.
ಈಗಾಗಲೇ ಒಂದು ಮಾತನ್ನು ಹೇಳಿದ್ದಾರೆ ಅವರು, ನಮ್ಮ ವಾಟಾಳ್ ನಾಗರಾಜ್ ಅವರು, ಸಿದ್ದರಾಮಯ್ಯ ಅವ್ರನ್ನ ಅರೆಸ್ಟ್ ಮಾಡಿದರೆ 1 ಕೋಟಿ ಜನ ಜೈಲ್ಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. 1 ಕೋಟಿ ಜನ ಹೋಗ್ತಾರೋ, ಸಿದ್ದರಾಮಯ್ಯ ಅವರು ಒಬ್ಬರೇ ಜೈಲ್ಗೆ ಹೋಗ್ತಾರೋ, ಅದನ್ನು ಮುಂದೆ ನೀವು ನೋಡ್ತೀರ ಅಷ್ಟೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.